ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಹನ್ ಅಂತೇಳಿ, ರಾಜ್ಯ ಆಹಾರ ಪದಾರ್ಥಗಳ ಮಾರಾಟಗಾರರು ಮತ್ತು ಬಳಕೆದಾರರ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಮಾತನಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಒಂದು ವಿಚಾರ ಅಂತ ಹೇಳಿದ್ರೆ, ನೆಲಮಂಗಲ ತಾಲೂಕಿನಲ್ಲಿರುವಂತಹ ಒಂದು ಆಶ್ರಮ ಇದೆ, ಜನಸೇವಕ ನಿರಾಶ್ರಿತ ಆಶ್ರಮ ಅಂತೇಳಿ. ಅಲ್ಲಿಗೆ ಗಂಗಾಧರ್, ಆಟೋ ಗಂಗಾಧರ್ ನಾಯಕ್ ಅಂತೇಳಿ ಸುಮಾರು ವರ್ಷಗಳಿಂದ ಒಂದು ಮೂವತ್ತರಿಂದ ಮೂವತ್ತೈದು ಜನ ಅಲ್ಲಿರುವಂಥ ಮಕ್ಕಳಿಗೆ, ಅಲ್ಲಿರುವಂಥ ಹಿರಿಯರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ವಿಕಲಚೇತನರಿಗೆ ಎಲ್ಲರಿಗೂ ಒಂದು ಆಸೆಯ ಆಶ ಆಶ ಆಶ್ರಯದಲ್ಲಿ ಆಶ್ರಯ ಕೊಟ್ಟು ಅವರಿಗೆ ಊಟದ ವ್ಯವಸ್ಥೆ, ವಸತಿ, ಪ್ರತಿಯೊಂದು ಎಲ್ಲವನ್ನೂ ಮಾಡುತ್ತಾ ಬರ್ತಾ ಇದ್ದಾರೆ. ಅವರು ಕೇವಲ ಅವರ ಸ್ವಂತ ಆಟ ದುಡಿಮೆಯಿಂದ ದುಡಿಮೆಯಿಂದ ಅಲ್ಲಿರುವಂಥ ಒಂದು ಮೂವತ್ತು ಮೂವತ್ತೈದು ಜನ ಮಕ್ಕಳಿಗೆ ಅವರು ನಿಂತು, ಕುಟುಂಬ ಅವರು ಕುಟುಂಬ ಸೇರಿ ಎಲ್ಲರೂ ನಿಂತು ಅಲ್ಲಿರುವಂಥ ಎಲ್ಲ ದೇವ್ರ ಮಕ್ಕಳಿಗೆ ಅವರು ಒಂದು ಒಳ್ಳೆಯ ಸ್ಪಂದನೆ ಕೊಟ್ಟು, ಒಳ್ಳೆಯ ಆಹಾರ ಕೊಟ್ಟು, ಎಲ್ಲರೂ ಅವರಿಗೆ ಒಂದು ದಾರಿದೀಪವಾಗಿ, ಅವ್ರ ಕುಟುಂಬಸ್ಥರೆಲ್ಲ ಒಂದು ದಾರಿದೀಪವಾಗಿ ಅವ್ರಿಗೆ ನೆಲೆಯಾಗಿದ್ದಾರೆ. ಆ ಅಲ್ಲಿರುವಂಥ ಮೂವತ್ತೈದು ಜನ ಏನು ನೆಲೆಯಾಗಿದ್ದಾರೆ ಅಂದರೆ, ಎಲ್ಲ ಸಾರ್ವಜನಿಕರು ಕೂಡ ಸ್ಪಂದಿಸ್ತಾ ಇದ್ದಾರೆ, ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರಿಗೆ ಒಂದು ಆಶ್ರಮಕ್ಕೆ ಏನು ಬೇಕು ಒಂದೊಂದು ವ್ಯವಸ್ಥೆ ಒಂದೊಂದು ವ್ಯವಸ್ಥೆ ತಲುಪಿಸ್ತಾ ಇದ್ದಾರೆ. ಹಾಗೆಯೇ ಕೂಡ ನಮ್ಮ ರಾಜ್ಯ ಆಹಾರ ಪದಾರ್ಥಗಳ ಮಾರಾಟಗಾರರ ಸಂಘದ ವತಿಯಿಂದ ಕೂಡ ಅವರಿಗೆ ಹಲವಾರು ರೀತಿಯ ಬೆಂಬಲವನ್ನು ನೀಡುತ್ತಿದ್ದೇವೆ. ನಮ್ಮ ಕೈಯಲ್ಲಿ ಅದನ್ನು ಸಹಾಯವನ್ನು ಕೂಡ ನಾವು ಮಾಡುತ್ತಿದ್ದೇವೆ, ಬರುತ್ತಿದ್ದೇವೆ ಹಾಗೂ ಇನ್ನು ಮುಂದೆ ಮಾಡುತ್ತೇವೆ. ತಾವು ಕೂಡ ಅಲ್ಲಿ ಏನಪ್ಪ ಈ ಒಂದು ವಿಚಾರದಲ್ಲಿ ಈ ಒಂದು ವಿಡಿಯೋ ಮಾತನಾಡ್ತಾ ಇದ್ದೀನಂದರೆ, ಅಲ್ಲಿ ಆ ಮೂವತ್ತರಿಂದ ಮೂವತ್ತೈದು ಜನ ಏನಿದ್ದಾರೆ ಅಲ್ಲಿ ಆಶ್ರಮದಲ್ಲಿ, ಅವರು ಬಾಡಿಗೆ ಕಟ್ಕೊಂಡು, ಆಟೋ ಓಡಿಸಿ ಬಾಡಿಗೆ ಕಟ್ಕೊಂಡು ತುಂಬ ಕಷ್ಟ ಆಗ್ತಾಯಿದೆ ಅವರಿಗೆ. ಅಲ್ಲಿ ಆಶ್ರಮಕ್ಕೆ ಒಂದು ಜಾಗ ಬೇಕಾಗಿದೆ. ಯಾರಾದರೂ ಒಂದು ಅಲ್ಲಿರುವಂಥ ಹತ್ತಿರ ಇರುವಂತಹ ಯಾರಾದರೂ ಒಂದು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಎಂತೆಂಥ ದೊಡ್ಡ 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 ಒಂದು ಉದ್ದಿಮೆಗಳಲ್ಲಿ ಇರ್ತಾರೆ. ಅವ್ರು ಯಾರಾದರೂ ಒಂದು ಈ ಒಂದು ವಿಡಿಯೋ ನೋಡಿ ಕೇವಲ ಅವ್ರ ಒಂದು ಆಶ್ರಮದಲ್ಲಿ ಅವರು ತುಂಬ ಅಲ್ಲಿ ಸಫರ್ ಆಗ್ತಾ ಇದ್ದಾರೆ. ಅಲ್ಲಿ ಇರೋದಕ್ಕೆ, ಅಲ್ಲಿ ಬಾಡಿಗೆ ಕಟ್ಟೋದಕ್ಕೆ ಕೂಡ ಕಷ್ಟ ಆಗ್ತಾಯಿದೆ ಅವರಿಗೆ. ನಮ್ಮ ಕೈಲಾದಷ್ಟು ಕೂಡ ನಾವು ಸಹಾಯ ಮಾಡ್ತೀವಿ. ತಾವು ಕೂಡ ನಿಮ್ಮ ನೆಲಮಂಗಲ ತಾಲೂಕು ಬೆಂಗಳೂರಲ್ಲಿ ಯಾರಿದ್ದೀರೋ ಅವ್ರಿಗೆ ಕೂಡಲೇ ಅವರಿಗೆ ಒಂದು ಸ್ಪಂದಿಸಿ, ಅವರಿಗೆ ಒಂದು ಮಾರ್ಗದರ್ಶನವಾಗಿ, ಅವರಿಗೆ ಒಂದು ಆಶ್ರ ಆಶ್ರಯವನ್ನು ಕೊಟ್ಟು, ಅವ್ರಿಗೆ ಒಂದು ಜೊತೆ ನಿಂತು ಅಲ್ಲಿರುವಂಥ ಒಂದು ಮೂವತ್ತರಿಂದ ಒಂದು ಮೂವತ್ತೈದು ಜನ ಅಲ್ಲಿ ಏನು ಆಶ್ರಮದಲ್ಲಿ ಇದ್ದಾರೆ, ವೃದ್ಧರು, ಹಿರಿಯರು, ಗೌರು ಯಾರು ಇದ್ದಾರೋ ಅಲ್ಲಿ ಮಕ್ಕಳಾಗಿರ್ಬೋದು, ಯಾರು ಯಾರೇ ಒಬ್ಬರಾಗಿರ್ಬೋದು, ಅವ್ರಿಗೆಲ್ಲ ಒಳ್ಳೆ ಸ್ಪಂದನೆ ಕೊಟ್ಟು ಅವ್ರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಆಟೋ ಗಂಗಾಧರ್ ನಾಯಕರವ್ರಿಗೆ ಅವರು ಏನು ಮಾಡ್ತಾಯಿದ್ದಾರೆ ಈ ಒಂದು ಒಳ್ಳೆ ಕೆಲಸ, ಅವ್ರಿಗೆ ಇನ್ನೂ ನೂರು ವರ್ಷ ಅವರು ಚೆನ್ನಾಗಿರಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ ಎಂದು ನಾನು ಮನಸ್ಪೂರ್ವಕವಾಗಿ ಆಶ್ರ ಆಶೀರ್ವಾದ ಮಾಡ್ತೀನಿ. ಯಾಕಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿನ ಕೂಡ ನೋಡ್ಕೊತಾ ಇಲ್ಲ, ಅಣ್ಣ ತಮ್ಮಂದಿರು ಕೂಡ ನೋಡ್ಕೊಳಲ್ಲ, ಒಬ್ರಿಗೊಬ್ಬರು ವಹಿವಾಟುಗಳಿಂದ ಎಲ್ಲೆಲ್ಲೋ ದೂರ ದೂರ ಆಗ್ತಾರೆ. ಅಂಥದ್ರಲ್ಲಿ ತನ್ನ ಗಂಗಾಧರ್ ನಾಯಕ್, ಅವ್ರ ಹೆಂಡ್ತಿ, ಮಕ್ಕಳು ಎಲ್ಲರೂ ಸೇರಿ ಆ ಒಂದು ಆಶ್ರಮದಲ್ಲಿ ಒಂದು ಮೂವತ್ತರಿಂದ ಒಂದು ಮೂವತ್ತೈದು ಜನ ಮಕ್ಕಳಿಗೆ ಒಂದು ಆಶ್ರಯ ಕೊಟ್ಟು, ಒಂದು ಬಾಡಿಗೆ ಕಟ್ಕೊಂಡು ಅವ್ರ ದುಡಿಮೆಯಿಂದ ಒಂದಿಷ್ಟು ಮಾತ್ರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ಅವ್ರಿಗೊಂದು ಆಹಾರ ಆಗಲಿ, ಒಂದು ಏನಾದರೂ ಒಂದು ವಸತಿ ಆಗಲಿ, ಒಂದು ವಸ್ತ್ರ ಆಗಲಿ, ಬಟ್ಟೆ ಆಗಲಿ, ಏನಾದರೂ ಒಂದು ಅವರಿಗೆ ತಲುಪಿಸುವಂಥ ರೀತಿ ಮಾಡಿ ನಮ್ಮ ಕೈಲಾದಷ್ಟು ಕೂಡ ನಾವು ಮಾಡ್ತಾಯಿದ್ದೀವಿ. ನೀವು ಕೂಡ ಅವರಿಗೆ ಮಾಡಿ. ಅವ್ರ ನಂಬರ್ ಇದರಲ್ಲಿ ಹಾಕಿರ್ತೀನಿ, ಎಲ್ಲರೂ ಸ ಅದ್ರ ನಂಬರ್ ಇದು ಮಾಡಿಕೊಂಡು ಸೇವ್ ಮಾಡಿಕೊಂಡು ಅವ್ರಿಗೆ ಒಂದು ಆಶ್ರಯ ಆಗಿ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಹಾಯ ಮಾಡಿ ಎಂದು ಈ ವಿಡಿಯೋದಲ್ಲಿ ಎಲ್ಲರಿಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ಸಂಘಟನೆ ಸಂಘಟನೆಯ ಮುಖಂಡರುಗಳಿಗೂ, ರಾಜಕೀಯ ವ್ಯಕ್ತಿಗಳಿಗೂ, ಗಣ್ಯ ವ್ಯಕ್ತಿಗಳಿಗೂ, ಪ್ರತಿಯೊಬ್ಬರಿಗೂ ಇದನ್ನು ಕೇಳ್ತಾ ಇದ್ದೀನಿ. ಅವ್ರಿಗೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಆಶ್ರಮ ಜನಸೇವಕ ನಿರಾಶ್ರಿತ ಆಶ್ರಮಕ್ಕೆ ತಾವು ಒಂದು ಒಮ್ಮೆ ಭೇಟಿ ಕೊಡಿ, ಅವರಿಗೆ ಒಂದು ಕಷ್ಟಗಳನ್ನು ಕೇಳಿ ಕೇಳಿಕೊಂಡು ಒಂದು ಆಶ್ರಯ ನಿಲ್ಲಿ ಎಂದು ನಾನು ಈ ವಿಡಿಯೋದಲ್ಲಿ ಮನಸ್ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು. ಮೋಹನ್.